ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಭಾಗ್ಯ, ಜಸ್ಟ್ ಮಾಮ್ಸಿ ಥಿಂಗ್ಸ್ಗೆ ಸ್ವಾಗತ. ಇವತ್ತು ಬೆಂಕಿ ಇಲ್ಲದೆ ಅದ್ಭುತ ರುಚಿಯನ್ನು ತರುವ 6 ಫೈರ್ಲೆಸ್ ರೆಸಿಪಿಗಳನ್ನು ನೋಡ್ಕೊಂಬರೋಣ. ಇದು ಶಾಲಾ ಕಾರ್ಯಕ್ರಮಗಳಿಗೆ ಮಕ್ಕಳು ಒಟ್ಟಿಗೆ ತಯಾರಿಸಬಹುದಾದಂತಹ ಶ್ರೇಷ್ಠ ಆಯ್ಕೆಗಳು. ಮೊದಲನೇದಾಗಿ ಇನ್ಸ್ಟೆಂಟ್ ಆ್ಯಪಲ್ ಮಾಡೋದನ್ನು ನೋಡ್ಕೊಂಬರೋಣ. ನಾವು ಆ್ಯಪಲ್ ಮಾಡೋದಕ್ಕೆ 1 ಕಪ್ಪು ಸಕ್ಕರೆ, 1 ಕಪ್ಪು ಹುರ್ಗಡ್ಲೆ, 2 ಸ್ಪೂನು ತುಪ್ಪ ಹಾಗೂ 2 ಸ್ಪೂನ್ ಹಾಲು, ಒಂದು 6 ಏಲಕ್ಕಿ, ಒಂದು 10ರಿಂದ 15 ಲವಂಗ ತೊಗೊಂಡಿದ್ದೀನಿ. ಮೊದಲು ಏಲಕ್ಕಿನ ಈ ರೀತಿ ಸಿಪ್ಪೆಗಳನ್ನು ಬಿಡಿಸ್ಕೊಂಡು ಕಾಳುಗಳನ್ನು ಬೇರೆ ಮಾಡ್ಕೋಬೇಕು. ಈ ಸಿಪ್ಪೆಗಳನ್ನು ಮುಂದೆ ನಾವು ಎಲೆಗಳಾಗಿ ಬಳಸ್ಬೋದು. ಒಂದು ಮಿಕ್ಸಿ ಜಾರಿಗೆ ಒಂದು ಬಟ್ಲಷ್ಟು ಹುರ್ಗಡ್ಲೆ, ಒಂದು ಬಟ್ಲು ಸಕ್ಕರೆ ಹಾಗೂ ಏಲಕ್ಕಿ ಬೀಜಗಳನ್ನು ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಕೊಂಬರೋಣ. ಇದಾಗಿದೆ. ಇದನ್ನೆಲ್ಲ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಹಾಗೂ ಒಂದೆರಡು ಸ್ಪೂನ್ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀಟಾಗಿ ಉಂಡೆ ಕಟ್ಟುವಂತಹ ಅದಕ್ಕೆ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಈಗ ಒಂದು ಸಣ್ಣ ಸಣ್ಣ ಉಂಡೆಗಳಾಗಿ ಕಟ್ಕೊಳ್ಳೋಣ. ಪುಟ್ಟ ಪುಟ್ಟ ಆಪಲ್ನ ಶೇಪನ್ನು ಕೊಡಬೇಕು ನಾವು ಇದಕ್ಕೆ. ನೋಡಿ, ಈ ರೀತಿ ಉಂಡೆ ಕಟ್ಕೊಂಡು ಒಂದು ಪೆನ್ ತೊಗೊಂಡು ಪೆನ್ನಿನ ಹಿಂಬದಿಯಿಂದ ಈ ರೀತಿ ಪ್ರೆಸ್ ಮಾಡಿಕೊಂಡು ಅದ್ರ ಒಳಗಡೆ ಒಂದು ಲವಂಗನ ಇಡ್ತಾಯಿದ್ದೀನಿ. ಲವಂಗ ಇಟ್ಟು ಸೈಡಿಂದ ಏಲಕ್ಕಿ ಸಿಪ್ಪೆಯನ್ನು ತಗೊಂಡು ಈ ರೀತಿ ಡಿಸೈನ್ ಮಾಡಿಕೊಂಡ್ರೆ ರುಚಿಕರವಾದಂತಹ ಇನ್ಸ್ಟೆಂಟ್ ಆ್ಯಪಲ್ ಪೇಡ ಸವಿಯಲು ಸಿದ್ಧ ಆಗುತ್ತೆ. ಎರಡನೇ ರೆಸಿಪಿ ಕಲರ್‌ಫುಲ್ ಕೋಸಂಬರಿ. ಕಲರ್‌ಫುಲ್ ಕೋಸಂಬರಿ ಮಾಡೋದಕ್ಕೆ ನಾನಿಲ್ಲಿ ಅರ್ಧ ಬೌಲಷ್ಟು ನೆನೆಸಿದ ಹೆಸರುಬೇಳೆ, ಒಂದು ಬಟ್ಲಷ್ಟು ಸೌತೆಕಾಯಿ, ಅರ್ಧ ಬಟ್ಲು ಕ್ಯಾರೆಟ್ ತುರಿ, ಅರ್ಧ ಕಪ್ಪಷ್ಟು ಕಾಯಿ ತುರಿ, ಹಾಗೆ ಒಂದು ಕಾಲು ಬಟ್ಲಷ್ಟು ದಾಳಿಂಬೆ, ಒಂದು ಚಮಚದಷ್ಟು ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ಶುಂಠಿ ತುರಿಯನ್ನು ಹಾಕಿ, ಹಾಗೆ ಒಂದು ಸಣ್ಣಗೆ ಹೆಚ್ಚಿದಂತಹ ಹಸಿಮೆಣಸಿನ್ಕಾಯಿ, ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸಹ ಸೇರಿಸ್ಕೊತಾ ಇದ್ದೀನಿ. ಅಲ್ಲದೆ ಟೇಸ್ಟ್ ಇನ್ನೂ ಸ್ವಲ್ಪ ಡಬಲ್ ಮಾಡೋದಕ್ಕೋಸ್ಕರ ನಾವು ಸಿಹಿ ಜೋಳ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಅಮೇರಿಕನ್ ಕಾರ್ನ್, ಸ್ವೀಟ್ ಕಾರ್ನ್ ಸೇರಿಸ್ಕೊತಾ ಇದ್ದೀನಿ. ಇವೆಲ್ಲ ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ರುಚಿಕರವಾದಂತಹ ಆರೋಗ್ಯಕರವಾದಂತಹ ಕಲರ್‌ಫುಲ್ ಕೋಸಂಬರಿ ಸವಿಯಲು ಸಿದ್ಧ. ಈಗ ಮೂರನೇ ರೆಸಿಪಿ fruit ಸಲಾಡ್. ನಾವಿಲ್ಲಿ ಆರೋಗ್ಯಕರವಾದಂತಹ ರೆಸಿಪಿ ಮಾಡ್ತಾಯಿದ್ದೀವಿ. ಮೊದಲು ಸಣ್ಣಗೆ ಹೆಚ್ಚಿದಂತಹ ಆಪಲ್ಲು, ಕಪ್ಪು ದ್ರಾಕ್ಷಿ, ಕರ್ಬೂಜದ ಹಣ್ಣು, ಬಿಳಿ ದ್ರಾಕ್ಷಿ, ಪರಂಗಿ ಹಣ್ಣು ಹಾಗೂ ಬಾಳೆಹಣ್ಣು, ಒಂದು ಬೌಲಷ್ಟು ದಾಳಿಂಬೆ ಕಾಳು, ಅಲ್ಲದೆ ಒಂದು ಸ್ಪೂನಷ್ಟು ಜೇನುತುಪ್ಪ ಸಹ ಬಳಸ್ಕೊಂಡು ಮೇಲಿಂದ ಸಣ್ಣ ಸಣ್ಣಗೆ ಹೆಚ್ಚಿದಂತಹ ಬಾದಾಮಿ, ಪಿಸ್ತಾ ಹಾಗೂ ಗೋಡಂಬಿಯ ಪೀಸ್ಗಳನ್ನು ಹಾಕಿ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡ್ರೆ ಆರೋಗ್ಯಕರವಾದಂತಹ fruit ಸಲಾಡ್ ಸವಿಯಲು ಸಿದ್ಧ ಆಗುತ್ತೆ. ಈ ರೆಸಿಪಿ ಎಲ್ಲ ನೀವು ಒಂದು ಸರಿ ಮನೇಲಿ ಟ್ರೈ ಮಾಡಿ. ಮುಂದಿನ ರೆಸಿಪಿ beetroot halwa. Beetroot halwa ನೋಡೋದಕ್ಕೂ ಎಷ್ಟು ಚೆನ್ನಾಗಿದೆಯೋ ತಿನ್ನೋದಕ್ಕೂ ಸಹ ತುಂಬ ಅಷ್ಟೇ ಚೆನ್ನಾಗಿದೆ, ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಒಂದು ದೊಡ್ಡ ಬೀಟ್ರೂಟ್ ತೊಗೊಂಡು ಈ ರೀತಿ ಸಿಪ್ಪೆ ಎಲ್ಲ ತೆಗೆದು ಸಣ್ಣದಾಗಿ ತುರ್ಕೋಬೇಕು. ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಸಣ್ಣ ಇದರಲ್ಲಿ ನೀಟಾಗೆಲ್ಲ ತುರ್ಕೋಣ. ಹಾಗೆ 2 ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ. 2 ಪಚ್ಚಬಾಳೆಹಣ್ಣನ್ನ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ರೆಡಿ ಮಾಡಿದಂತಹ ಒಂದು ಬೌಲು ಬೀಟ್ರೂಟು, ಒಂದು ಬೌಲು ಬಾಳೆಹಣ್ಣು, ಒಂದು ಬೌಲು ಸಕ್ಕರೆ, ಸ್ವಲ್ಪ ಜೇನುತುಪ್ಪ, ಏಲಕ್ಕಿ ಪುಡಿ ಹಾಗೂ ಡ್ರೈ ಫ್ರೂಟ್ಸ್ ಕಟ್ ಮಾಡಿರುವಂಥದ್ದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲಿಗೆ ತುರಿದಿಟ್ಟಂತಹ ಬೀಟ್ರೂಟು, ಸಣ್ಣಗೆ ಹೆಚ್ಚಿದಂತಹ ಬಾಳೆಹಣ್ಣು, ಒಂದು ಬಟ್ಲು ಸಕ್ಕರೆ, ಕಾಲು ಚಮಚದಷ್ಟು ಏಲಕ್ಕಿ ಪುಡಿ ಹಾಗೂ ಮೇಲಿಂದ ಸಿಹಿಗೋಸ್ಕರ 1-2 ಚಮಚದಷ್ಟು ಜೇನುತುಪ್ಪನ ಬಳಸ್ಕೊತಾ ಇದ್ದೀನಿ. ಅಲ್ಲದೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಒಂದಕ್ಕೊಂದು ಹೊಂದ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ರುಚಿಕರವಾದಂತಹ ಆರೋಗ್ಯಕರವಾದಂತಹ ಕುಕಿಂಗ್ ವಿತೌಟ್ ಫೈರ್ನಲ್ಲಿ beetroot halwa ಸವಿಯಲು ಸಿದ್ಧ ಆಗುತ್ತೆ. ಮೇಲಿಂದ ಡ್ರೈ ಫ್ರೂಟಿಂದ ಅಲಂಕಾರ ಮಾಡಿಕೊಂಡ್ರೆ ನೋಡೋದಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಸಹ ಅಷ್ಟೇ ರುಚಿಯಾಗಿರುತ್ತೆ. ಮಕ್ಕಳು ಸಹ ತುಂಬ ಇಷ್ಟಪಡುವಂತಹ ರೆಸಿಪಿ. ಐದನೇ recipe banana choco ice cream, ಮಕ್ಕಳ ಫೇವ್ರೇಟ್ ಟ್ರೀಟ್ ಅಂತಲೇ ಹೇಳ್ಬೋದು. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಬಾಳೆಹಣ್ಣು ತೊಗೊಂಡಿದ್ದೀನಿ, 2 ಬಾಳೆಹಣ್ಣು, ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ. ಪಚ್ಚಬಾಳೆಹಣ್ಣನ್ನ ಈ ರೀತಿ ರೌಂಡ್ ರೌಂಡಿಗೆ ಕಟ್ ಮಾಡ್ಕೋಬೇಕು. 2 ಬಾಳೆಹಣ್ಣು ಕಟ್ ಮಾಡಿಕೊಂಡು ಈ ರೀತಿ ಒಂದು ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಲಿಡ್ ಕ್ಲೋಸ್ ಮಾಡಿ 2 ಗಂಟೆಗಳ ಕಾಲ ಫ್ರಿಜ್ನಲ್ಲಿ ಫ್ರೀಸ್ ಮಾಡಬೇಕು. 2 ಗಂಟೆಗಳ ಕಾಲ ನಂತರ ಇದನ್ನು ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಒಂದು ಕಾಲು ಬಟ್ಲಷ್ಟು ಕೋಕೋ ಪೌಡರು, 1 ಕಪ್ಪಷ್ಟು ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು 4 ಚಮಚದಷ್ಟು ಜೇನುತುಪ್ಪ ಸೇರಿಸ್ಕೊಂಡು ಒಂದು ಕಾಲು ಚಮಚದಷ್ಟು ವೆನಿಲಾ ಎಸೆನ್ಸ್ ಸೇರಿಸ್ಕೊಂಡು ನೈಸಿಗೆ ರುಬ್ಕೊತಾ ಇದ್ದೀನಿ. ರುಬ್ಬಿದಂಥ ಮಿಶ್ರಣವನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡಿಕೊಂಡು ಮೇಲಿಂದ ಡ್ರೈ ಫ್ರೂಟ್ಸು ಹಾಗೂ ಚಾಕೋ ಚಿಪ್ಸ್ ಎಲ್ಲ ಹಾಕಿ 8 ಗಂಟೆಗಳ ನಂತರ ಅದು ಸೆಟ್ಟಾದರೆ ಓಹೋ ಮಾರು ಹೋಗೋ ರೀತಿಯಲ್ಲಿ ಚಾಕೋ ಐಸ್ ಕ್ರೀಮ್ ರೆಡಿಯಾಗುತ್ತೆ. ನಿಮಗೆ ಬೇಕಾದ ಶೇಪ್ನಲ್ಲಿ ಇದನ್ನು ಮಾಡಿಕೊಂಡು ಸವಿಬಹುದು. ಮಕ್ಕಳಿಗೂ ಸಹ ತುಂಬ ಇಷ್ಟ ಆಗುವಂತಹ ರೆಸಿಪಿ ಅಂತಲೇ ಹೇಳ್ಬೋದು.
ಆರನೇ ರೆಸಿಪಿ ಓರಿಯೋ ಟ್ರಫಲ್ಸ್. ಪಾರ್ಟಿಗೆ ಪರ್ಫೆಕ್ಟ್ ಡೆಸರ್ಟ್ ಅಂತಲೇ ಹೇಳ್ಬಹುದು. ಇದನ್ನು ಮಾಡೋದಕ್ಕೆ ನಾವು ಓರಿಯೋ ಬಿಸ್ಕೆಟು, ನಾನಿಲ್ಲಿ 2 ಪ್ಯಾಕೆಟ್ ಓರಿಯೋ ಬಿಸ್ಕೆಟು, ಖರ್ಜೂರ 5ರಿಂದ 6, ಕೋಕೋ ಪೌಡರು 1 ಸ್ಪೂನಷ್ಟು ಹಾಗೂ ಒಂದು 2ರಿಂದ 3 ಸ್ಪೂನಷ್ಟು ಹಾಲು ತೊಗೊಂಡಿದ್ದೀನಿ. ಮೊದಲು ಕ್ರೀಮೆಲ್ಲ ತೆಗೆದು ಒಂದು ಪ್ಯಾಕೆಟಷ್ಟು ಬಿಸ್ಕೆಟನ್ನು ಪುಡಿ ಮಾಡ್ಕೊತಾ ಇದ್ದೀನಿ. ಪುಡಿ ಮಾಡಿಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಅದೇ ಮಿಕ್ಸಿ ಜಾರಿಗೆ ಒಂದು ಪ್ಯಾಕೆಟ್ ಬಿಸ್ಕೆಟು ಹಾಗೂ ತೆಗೆದಿಟ್ಟಂತಹ ಕ್ರೀಮು, ಖರ್ಜೂರ ಹಾಕಿ ಚೆನ್ನಾಗಿ ರುಬ್ಕೊತಾ ಇದ್ದೀನಿ. ಮೊದಲು ಹಾಲು ಹಾಕದೆ ಪುಡಿ ಮಾಡಿಕೊಂಡು ನಂತರ ಒಂದೆರಡು ಸ್ಪೂನಷ್ಟು ಹಾಲು ಹಾಕಿ ಇನ್ನೊಂದು ಸರಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎಲ್ಲ ಪೇಸ್ಟ್ ಥರ ರೆಡಿ ಆದಮೇಲೆ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೋಬೇಕು. ನಾನಿಲ್ಲಿ ನೋಡಿ ಈ ಥರ ಪುಟ್ಟ ಪುಟ್ಟ ಉಂಡೆಗಳಾಗಿ ಶೇಪ್ ಮಾಡಿ ತೆಗೆದಿಟ್ಕೊತಾ ಇದ್ದೀನಿ. ಇದನ್ನು ಮೊದಲೇ ಪುಡಿ ಮಾಡಿ ತಟ್ಟೆಗೆ ಹಾಕಿರುವಂತಹ ಬಿಸ್ಕೆಟ್ನ ಪೌಡರ್, ಓರಿಯೋ ಬಿಸ್ಕೆಟ್ನ ಪೌಡರ್ಗೆ ಹಾಕಿ ಚೆನ್ನಾಗಿ ಉರುಳಿಸಿ ತೆಗೆದರೆ ರುಚಿಕರವಾದ ಮಕ್ಕಳಿಗೆ ಇಷ್ಟವಾಗುವಂತಹ ಓರಿಯೋ ಟ್ರಫಲ್ಸ್ ಸವಿಯಲು ಸಿದ್ಧ ಆಗುತ್ತೆ. ಸ್ನೇಹಿತರೆ, ಈ 6 ವಿಧದ ಫೈರ್ಲೆಸ್ ರೆಸಿಪಿಗಳನ್ನು ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. ರೆಸಿಪಿಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.